Hi hello C fam, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಇವತ್ತಿನ ವಿಡಿಯೋದಲ್ಲಿ ಡಿಯೋದೊಂದು ರಿವ್ಯೂ ಆಗಿರುತ್ತೆ.
ಜ್ಞಾಪಕ ಇರ್ಲಿ, ನನ್ ಜೊತೆ ಜರ್ನಿ ಮಾಡ್ತಿದ್ಯಾ, so fasten your seat belt.
ಈ ಗಾಡಿದು ಬಂದ್ಬಿಟ್ಟು ನಾವು ಹೋಗೋ ಸ್ಕೂಲ್ ಟೈಮಲ್ಲಿ ಬಂದ್ಬಿಟ್ಟು ಒಳ್ಳೆ ಹೆಸರು ಮಾಡ್ತು ಗುರು ಈ dio ಅನ್ನೋದು ಸ್ಕೂಟಿ. ಎಷ್ಟು ಜನದ ಹತ್ರ ಸ್ಕೂಟಿ ಅಂದ್ರೇ dio ಅಂತ dio ಒಂದು ಹಿಡ್ಕೊಂಡು ಸುತ್ತುತ್ತಾ ಇದ್ರು ಗುರು, ಅಷ್ಟೊಂದು ಹೆಸರು ಮಾಡ್ತೀವಿ dio.
ಕೂತ್ಕೊಳ್ಳಲ್ಲಿ.
ಓ ಏನು ಗುರು ಈ ಗಾಡಿ, ಬೇರೆ ಗಾಡಿ ಎಲ್ಲ ಓಡಿಸ್ಬಿಟ್ಟು ಈ ಗಾಡಿನ ಓಡಿಸ್ರು ಪೆನ್ಸಿಲ್ ಇದ್ದಂಗಿದೆ. ಬಟ್ ಒಂಥರ ಮಜಾ ಸಿಗ್ತಿದೆ ಈ ಗಾಡಿ ಓಡ್ಸೋಕ್ಕೆ. ಯಪ್ಪ ಯಪ್ಪ ಯಪ್ಪ, ಏನಪ್ಪ ಹಿಂಗಾಗ್ತಿದೆ ಸಸ್ಪೆನ್ಷನು. ಸೊ ಗಾಯ್ಸ್, ಸಸ್ಪೆನ್ಷನ್ ಅಷ್ಟೊಂದೇನು ಕಂಡೀಷನ್ ಇಲ್ಲ ಅನಿಸುತ್ತೆ. ಇಲ್ಲ ಗಾಡಿಯಲ್ಲಿ ಕೊಟ್ಟಿರೋದು ಹೆಂಗೆ ಕೊಟ್ಟವನ ಏನೋ ಗೊತ್ತಿಲ್ಲ. ಸಿಕ್ಕಾಪಟ್ಟೆ ಎತ್ತಾಗ್ತಿದೆ ಮತ್ತು ಅಷ್ಟೇ ಹಿಂದೆ ನೋವಾಗ್ತಿದೆ ಗಾಯ್ಸ್.
ಅರ್ಥ ಆಯಿತು ಅನಿಸುತ್ತೆ.
ಅದೇನಕ್ಕೆ ಹಂಗೆ ಕೊಟ್ಟವನೋ ಗೊತ್ತಿಲ್ಲ. ಸೀಟು ತುಂಬ ಹಾರ್ಡ್ ಕೊಟ್ಬಿಟ್ಟಿದ್ದಾನೆ ಇದು, ಅದೇ ಪ್ರಾಬ್ಲಮ್ ಆಗ್ತಿರೋದು. ಇನ್ನು ಬೇರೆ ಬೇರೆ ಕಂಪ್ನಿ ಬಂದಮೇಲೆ ಅಂತೂ ಡಿಯೋನ ಮುಚ್ಚಾಕ್ಬಿಟ್ರು ಗುರು. ಅದಾದಮೇಲೆ ಇನ್ನೂ ಅಪ್ಡೇಟ್ ಮಾಡ್ತಾ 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 ಒಂದು ಒಳ್ಳೆ ಡಿಸೈನ್ ತಂದು ಇದೊಂದು ಗಾಡಿ ತಂದ್ರಪ್ಪ. ಕಿಲೋಮೀಟ್ರ್ ಬಂದ್ಬಿಟ್ಟು ನಿಮ್ಗೆ ಡಿಜಿಟಲ್ ಕೊಟ್ಟವನ್ ಇದರಲ್ಲಿ. ಈ ಮಾಡಲ್ ಬಂದು ನಿಮಗೆ ಟ್ವೆಂಟಿ ಟ್ವೆಂಟಿ ಇಲ್ಲಾಂದರೆ ಟ್ವೆಂಟಿ ಟ್ವೆಂಟಿ ಒನ್ ಅನಿಸುತ್ತೆ ನಿಮಗೆ. ನನಗೂ ಇದು ಕರೆಕ್ಟಾಗಿ ಗೊತ್ತಿಲ್ಲ ಯಾವ ಮಾಡಲ್ ಅಂತ, ನಂಗೆ ಗೊತ್ತಿರೋ ಹಂಗೆ ಟ್ವೆಂಟಿ ಟ್ವೆಂಟಿ ಒನ್ ಇರುತ್ತೆ ಇದು. ಇಲ್ಲಿ ನೋಡಿ, ಇಲ್ಲಿ ಗ್ರೀನ್ ಬ ಗ್ರೀನ್ ಕಲರ್ ಬಂದರೆ ಈಕೋ ಮಾಡಲ್ ಇದೆ ಅಂತ. ಫ್ಯೂಲ್ ಬಂದ್ಬಿಟ್ಟು ಸೇವ್ ಆಗುತ್ತೆ ನಿಮಗೆ. ಇದು ಆ್ಯಕ್ಚುಯಲ್ ಮೈಲೇಜ್ ಬಂದ್ಬಿಟ್ಟು ನಿಮ್ಗೆ ಎಷ್ಟು ಕೊಡ್ತಿದೆ ಅಂದರೆ ಫಾರ್ಟಿ ಕೊಡ್ತಿದೆ ಗಾಯ್ಸ್ ಇದು ಗಾಡಿ. ಟಾರ್ಕ್ ಬಂದ್ಬಿಟ್ಟು ನೈನ್ ಪಾಯಿಂಟ್ ತ್ರೀ ಕೊಟ್ಟಿದ್ದಾನೆ. ಸೊ ಹಂಗಾಗಿ ಪಿಕಪ್ ಚೆನ್ನಾಗಿ ಕೊಟ್ಟು ಬರ್ತಿದೆ ಈ ಗಾಡಿಗೆ. ಏನು ಗುರು ಇದು ಯಾರೋನು ಇಲ್ಲ, ನಾನು ಹೆಲ್ಮೆಟ್ ಹಾಕ್ಕೊಂಡಿದ್ದಕ್ಕೆ ಈ ಥರ ಕೇಳಿಸ್ತಿದ್ಯಾ ಗಾಯ್ಸ್? ಸೀರಿಯಸ್ ಆಗಿ ಏನೋ ಸೈಕಲ್ ಓಡಿಸ್ದಂಗೆ ಅನ್ನಿಸ್ತಿದೆ ಗಾಯ್ಸ್ ಇದು. ಅಷ್ಟೊಂದು ವೆಯ್ಟ್ಲೆಸ್ಸು, ಓಡ್ಸೋಕ್ಕೂ ಒಳ್ಳೆ ಗ್ರಿಪ್ ಸಿಗ್ತಿದೆ ಟೈರು. ಮತ್ತು ಪವರ್ ಬಂದ್ಬಿಟ್ಟು ಇದಕ್ಕೆ ಜಾಸ್ತಿ ಏನು ಕೊಟ್ಟಿಲ್ಲ, ಸೆವೆನ್ ಪಾಯಿಂಟ್ ಏಯ್ಟ್ ಕೊಟ್ಟಿದ್ದಾನೆ ಪವರು ಅಷ್ಟೇ. ಜಾಸ್ತಿ ಕೊಟ್ಟಿರೋ ಚೆನ್ನಾಗಿರೋದು. ಮೈಲೇಜು ಏನೋ ಒಂದು ಅಂದಾಜು ಒಂದು ನಲ್ವತ್ತೈದೇನೋ ನಲ್ವತ್ತೈದು ಕೊಡುತ್ತೆ ಅಂದ್ಕೊಂಡಿದ್ದೆ, ಫಾರ್ಟಿ ಕೊಡ್ತಿದ್ಯಂತೆ. ಸೊ ನನಗೂ ಅದ್ರ ಬಗ್ಗೆ ಗೊತ್ತಿಲ್ಲ, ಬಟ್ ಅವ್ರು ಹೇಳಿದ್ದು ಬಂದ್ಬಿಟ್ಟು ಫಾರ್ಟಿ ಕೊಡ್ತಿದೆ ಅಂತ ಹೇಳಿದ್ರು. ನಾನು ಫಾರ್ಟಿ ಫೈವ್ ಅಂದ್ಕೊಂಡಿದ್ದೆ ಗಾಯ್ಸ್ ಇದು. ಓ ಸಸ್ಪೆನ್ಷನ್ ಅಷ್ಟೊಂದು ವರ್ಕ್ ಆಗ್ತಿಲ್ಲ, ಹೇಳಿದ್ನಲ್ಲ ಎತ್ತ ಆಗ್ತಿದೆ ಹಿಂದೆ. ಹಂಗೆ ಹಿಂದೆ ಕೂತಿರೋರ್ಗೆ ಅಷ್ಟೇ ಮುಗೀತು ಕತೆ. ಇಲ್ಲಿ ಆಫ್ ರೋಡ್ಗೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಗೈಸ್ ಇದು. ಅಷ್ಟೊಂದು ಸೀಟು ಅಷ್ಟೇ ಅಷ್ಟೊಂದು ಕಂಫರ್ಟ್ ಯಾಕೋ ನನಗೆ ಅನ್ನಿಸ್ಲಿಲ್ಲ.
ಲಾಂಗ್ ಹೊಡಿತೀರಾ ಅಂದರೆ ಬ್ಯಾಕ್ ಪೇಯ್ನ್ ಅಂತೂ ಪಕ್ಕ ಅಂದ್ಕೊಳ್ಳಿ ಈ ಗಾಡಿಯಲ್ಲಿ. ಈ ಗಾಡಿದು ಸಿ ಸಿ ಬಂದ್ಬಿಟ್ಟು one twenty five C C ಇದೆ, ಬಟ್ ಆ್ಯಕ್ಚುಯಲ್ ಡಿಸ್ಪ್ಲೇ ಆಗೋದು ಬಂದ್ಬಿಟ್ಟು one nought nine C C ಅಷ್ಟೇ. ಈ ಗಾಡಿ ಬಂದು ಟಾಪ್ ಸ್ಪೀಡ್ ಬಂದ್ಬಿಟ್ಟು ನೈಂಟಿ ಫೈವ್ ಟಚ್ ಆಗಿದೆ ಈ ಗಾಡಿ ಸೇಮು. ಬಟ್ ನಿಮಗೆ ಎಷ್ಟೆಷ್ಟು ಆಗಿದೆಯೋ ಅಂತ ಕಮೆಂಟ್ ಮಾಡಿ, ಯಾಕಂದರೆ ಹಂಡ್ರೆಡ್ ಆಗೋದೇ ಕಷ್ಟ. One twenty five C C one nought nine C C display ಆಗಿರೋದು ಗಾಡಿ ನೈಂಟಿ ಫೈವ್ ಹೋಗೋದೇ ಹೆಚ್ಚು. ಮತ್ತು ಇನ್ನೊಂದು ಮೈಲೇಜು ನಿಮಗೆ ಕೊಡಬೇಕು ಅಂದರೆ ಫಾರ್ಟಿ ಫಾರ್ಟಿ ಫೈವ್ ಅಷ್ಟರಲ್ಲೇ ಹೋಗಿ. ನಿಮ್ಗೇನಿಲ್ಲ ಅಂದರೂ ಒಂದು ನಲ್ವತ್ತೈದು ಮೈಲೇಜು ಪಕ್ಕಾ ಮಿಸ್ ಇಲ್ಲ ಅಂದ್ಕೊಳ್ಳಿ, ಆರಾಮಾಗಿ ಕೊಡುತ್ತೆ ಮೈಲೇಜು ನಲ್ವತ್ತೈದು. ಬಟ್ ಇವ್ರಿಗೆ ಬಂದ್ಬಿಟ್ಟು ನಲ್ವತ್ತು ಕೊಡ್ತಿದೆ ಅಂತೆ. ಪಿಕಪ್ ಚೆನ್ನಾಗಿದೆ ಗಾಯ್ಸ್, ಸೀರಿಯಸ್ ಆಗಿ ಪಿಕಪ್ ಚೆನ್ನಾಗಿದೆ. ಅದಕ್ಕೆ ಟಾರ್ಕ್ ಬಂದ್ಬಿಟ್ಟು ಜಾಸ್ತಿನೇ ಕೊಟ್ಟಿದ್ದಾನೆ. ಗಾಡಿ full L E D indication guys, ನೋಡಿ ಕಾಣಿಸ್ತಿದೆ ಅನ್ಕೋತೀನಿ. ಫುಲ್ಲು ಕೆಳಗಡೆ ಫುಲ್ ಇಂಡಿಕೇಷನು. ಮತ್ತು ಇನ್ನೊಂದು ಏನು ಅಬ್ಸರ್ವ್ ಮಾಡಿದೆ ಅಂದರೆ ಗಾಯ್ಸ್, ಇದು ಫ್ರಂಟ್ ಬಂದ್ಬಿಟ್ಟು ಟಯರು ಸ್ವಲ್ಪ ದೊಡ್ಡದು ಕೊಟ್ಟವನೆ, ಹಿಂದೆ ಸ್ವಲ್ಪ ಚಿಕ್ಕದು ಕೊಟ್ಟವನು. ಏನಕ್ಕೆ ಹಂಗೆ ಮಾಡಿದಾನಂತಲೇ ಗೊತ್ತಾಗ್ತಿಲ್ಲ.
ಅವ್ರ ಮೇಲೆ ಹೊಟ್ಟೆ ಉರಿ.
ಅಲ್ಲಿ ನೋಡಿ ಚಿಕ್ಕದು ಕೊಟ್ಟವನಾ, ಫ್ರಂಟ್ ನೋಡಿ ಟೈರು, ಅದೇನಕ್ಕೆ ಹಂಗೆ ಕೊಟ್ಟವನಂತಲೇ ಗೊತ್ತಾಗ್ತಿಲ್ಲ. ಇದು ಹೆಂಗುರು ಇದು ಪೆಟ್ರೋಲ್ ತೆಗಿಯೋದು, ಇದು ಹೆಂಗೆ ತೆಗಿಬೇಕಂದ್ರೆ ಇದು ಆಫ್ ಮಾಡಿಬಿಟ್ಟು ಇಲ್ಲೊಂದು ಬಟನ್ ಕೊಟ್ಟಿದ್ದಾನೆ,
ಸ್ವಿಚ್ ಆನ್ ಮಾಡ್ಬಿಟ್ಟು ಹಿಂಗ್ ಹಿಡ್ಕೊಂಬಿಟ್ಟು ಹಿಂಗ್ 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 ಕಸ ಎತ್ತು ಬಿಡೋದೆ.
ಇದು ಆನ್ ಆಗಿದ ತಕ್ಷಣ ಆನ್ ಆಗುತ್ತೆ. ಇದೇನು ಗುರು ಇಕ್ಕಟ್ಟಾಗಿದೆಯಲ್ಲ, ಈ ಸಂದೆಯಲ್ಲಿ ಹೋಗಿ ಹಾಕಿಟ್ಟಿದ್ದಾನೆ, ಇದೇನಕ್ಕೆ ಹಿಂಗೆ ಕೊಟ್ಟವನೆ? ಕೊಡೋದು ಹೊರ ಕೊಟ್ಟವನು ಓಕೆ ಒಳ್ಳೇದೇ, ಬಟ್ ಇದು ಯಾಕೆ ಈ ಸಂದೆಯಲ್ಲಿ ಒಳಗೆ ಕೊಟ್ಬಿಟ್ಟವನಂತ ಗೊತ್ತಾಗ್ತಿಲ್ಲ. ನೋಡಿ ಫುಲ್ ಕೈಯೇ ಒಳಗೆ ಹಾಕ್ಬೇಕು ನೋಡಿ, ಇಷ್ಟೇ ಪ್ರೆಸ್ಸು ಮುಗೀತಾ, ಅಷ್ಟೇ ಬರಲ್ಲ. ಇದನ್ನು ತೋರಿಸಿಲ್ಲಲ್ಲ ನಿಮಗೆ. ಇದು ಇದೇ ಇದು ನೋಡಿ, ಇದು ಪಾಕೆಟು ಈ ಸೈಡ್ ಕೊಟ್ಟಿರೋದೇ ವೇಸ್ಟ್ ಅಂದ್ಕೊಳ್ಳಿ. ಇದು ನೋಡಿ ಇಲ್ಲಿ ಇಡೋಕ್ಕೆ ಜಾಗ ಇಲ್ಲ ಗೈಸ್. ಇದು ಇಲ್ಲಿ ನೋಡಿ, ಅಟ್ಲೀಸ್ಟ್ ಮೊಬೈಲ್ ಆದರೂ ಇಡೋಣ ಅಂದರೆ ಮೊಬೈಲ್ ಇಡೋಕ್ಕೂ ಜಾಗ ಇಲ್ಲ. ಇಲ್ಲಿ ಆರಾಮಾಗಿ ಇಡ್ಕೋಬೋದು, ಮೊಬೈಲ್ ಇಡ್ಕೋಬೋದು, ಕಾಂಪ್ಯಾಕ್ಟಾಗಿ ಏನೊಂದು ಐಟಮ್ ಬೇಕೋ ಅದಷ್ಟು ಇಡ್ಕೋಬೋದು ಅಷ್ಟೇ. ಓ ಪಿಕಪ್ ನೋಡಿ ಸಖತ್ತಾಗಿ ಕೊಟ್ಟಿದ್ದಾನೆ, ಪಿಕಪ್ ಚೆನ್ನಾಗಿದೆ ಆ್ಯಕ್ಚುಲಿ, ಬ್ರೇಕಿಂಗ್ ಚೆನ್ನಾಗಿದೆ. ಅದು ನಿಮ್ಗೆ ತೋರಿಸಿದ್ನಲ್ಲ, ಅದು ಅಬ್ಸರ್ವ್ ಮಾಡಿದ್ರ ನೀವು? ಫ್ರಂಟ್ ವೀಲ್ ಬಂದ್ಬಿಟ್ಟು ಸ್ವಲ್ಪ ದೊಡ್ಡದು ಕೊಟ್ಟಿದ್ದಾನೆ, ಹಿಂದೆ ಬಂದ್ಬಿಟ್ಟು ಚಿಕ್ಕದು ಕೊಟ್ಟಿದ್ದಾನೆ. ಅದೇನಕ್ಕೆ ಆ ಥರ ಕೊಟ್ಟಿದ್ದಾನೆ ಅಂತಲೇ ಗೊತ್ತಾಗ್ತಿಲ್ಲ. ನಿಮಗೇನಾದ್ರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಕ್ರೇಜಿ ಗಾಡಿ, ಓಹೋ ಗಾಯ್ಸ್, ಇದೇನಿಲ್ಲ ಅಂದರೂ ಸಿಟಿಗೆ ಬೆಸ್ಟು ಅಂದ್ಕೊಳ್ಳಿ ಗಾಡಿ ಇದು dio.
Traffic ಹಂಗೆ ನುಗ್ಗಿಸ್ಕೊಂಡು ಹೋಗ್ಬೋದು ಗಾಡಿ, ಹಂಗಿದೆ ಗಾಡಿ. ನಾನು ಓಡಿಸೋದ್ರಲ್ಲೇ ನೀವು ಗೊತ್ತಾಗುತ್ತೆ ನಿಮಗೆ. ಕಾಲು ಹಿಡ್ಕೊಳ್ಳೋಕ್ಕೆ ಚೆನ್ನಾಗಿ ಕೊಟ್ಟಿದ್ದಾನೆ ಸ್ಪೇಸು. ಈ ಸೀಟ್ದೇ ಗುರು ಪ್ರಾಬ್ಲಮ್ಮು ಇದರಲ್ಲಿ. ಇಲ್ಲಿ ನೋಡಿ ಫುಲ್ಲು ಒಳಗೆ ಹೋಗ್ತಾನೇ ಇಲ್ಲ, ಫುಲ್ ಕಲ್ಲಿದ್ದಂಗೆ ಆಗ್ಬಿಟ್ಟಿದೆ. ಈ ಸಸ್ಪೆನ್ಷನ್ನು ಅಷ್ಟೊಂದು ಅಷ್ಟಕ್ಕಷ್ಟೇ ಇದೆ, ಜಾಸ್ತಿ ಏನು ಒಳಗೆ ಹೋಗ್ತಿಲ್ಲ. ಅದು ಯಾವ್ದು ಹಂಪ್ಸ್ ಗಿಮ್ಸ್ ಬಂದರೆ ಎತ್ತಾಕುತ್ತಲ್ಲ, ನಮ್ಮ ಹಿಂದೆ ಬ್ಯಾಕ್ ಹೊಟ್ಟೋಯ್ತದೆ. ಸೊ ನಿಮ್ಮ ಇನ್ನೊಂದು ಇನ್ನೊಂದು ವಿಷಯ ಹೇಳ್ಬೇಕಂದ್ರೆ, ಆದಷ್ಟು ನಮ್ಮ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಏನಂದರೆ ಒಂದು ಸೆವೆಂಟಿ ಪರ್ಸೆಂಟು ವ್ಯೂಸ್ ಬಂದ್ಬಿಟ್ಟು ನೋಡ್ತಿದ್ದಾರೆ, ಬಟ್ ಅವ್ರು ಸಬ್ಸ್ಕ್ರೈಬ್ ಮಾಡ್ತಿಲ್ಲ. ಕೆಳಗಡೆನೇ ಇರೋದೇ ಗುರು, ಸಬ್ಸ್ಕ್ರೈಬ್ ಮಾಡಿ ಇಳ್ಕೊಂಬಿಟ್ರೆ ಸಾಕು, ನಿಮ್ಮ ಮುಂದೆ ಬರೋ ಅಪ್ಡೇಟು ಎಲ್ಲ ಬರ್ತಾ ಇರುತ್ತೆ. ಮತ್ತು ನಮ್ಮ ವೀಡಿಯೋಸ್ ಬಂದ್ಬಿಟ್ಟು ಶಾರ್ಪ್ ಸೆವೆನ್ ಓ ಕ್ಲಾಕಿಗೆಲ್ಲ ಬರುತ್ತೆ. ನೀವು ಕೇಳ್ತಿರೋ ಥರನೇ ವೀಡಿಯೋಸು ಮಾಡ್ತಿದ್ದೀನಿ. ಹೀಗೆ ಸಪೋರ್ಟ್ ಸಿಗಲಿ ನಿಮ್ಮ ಕಡೆಯಿಂದನೂ. ಮತ್ತು ಇನ್ನೂ ಒಂದಿಷ್ಟು ಜನಕ್ಕೆ ಶೇರ್ ಮಾಡಿ, ಇನ್ನಷ್ಟು ಬೇಗ ಒನ್ ಕೆ ಸಬ್ಸ್ಕ್ರೈಬ್ ಹೊಡಿಬೇಕು. ಏನಿಲ್ಲ ಅಂದರೆ ಈ ತಿಂಗಳಲ್ಲಿ ಮುಗ್ಸೋಣ ಅಂತ ಪ್ಲ್ಯಾನಲ್ಲಿದ್ದೀನಿ. ಸೊ ಆದಷ್ಟು ಬೇಗ ಸಪೋರ್ಟ್ ಮಾಡಿ ಗೈಸ್. ಇನ್ನೂ ಮುಂದಿನ ಬರೋ ವೀಡಿಯೋಸ್ ನೀವು ಕೇಳಿರೋ ಥರನೇ ಗೋಸ್ಟ್ ವೀಡಿಯೋಸ್ ಹಾಕ್ತೀನಿ. ಸ್ವಲ್ಪ ಮಲ್ಲೇಶ್ ಅವರು ಬ್ಯುಸಿ ಇರೋದ್ರಿಂದ ಮತ್ತು ಅವ್ರಿಗೆ ಹೆಲ್ತ್ ಇಶ್ಯೂ ಇರೋದ್ರಿಂದ ಸೊ ಮಾಡೋಕ್ಕಾಗ್ತಿಲ್ಲ ಗೋಸ್ಟಿನ ಬಗ್ಗೆ, ನೀವು ಅರ್ಥ ಮಾಡ್ಕೊಳ್ಳಿ. ಸೊ ಆದಷ್ಟು ಬೇಗನೆ ಬರುತ್ತೆ. ಹೆಲ್ಮೆಟ್ ಹಾಕೊಂಡು ಸೇಫಾಗಿ ರೈಡ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ Riding capture. Tata, ಬಾಯ್.